ತುಂಬ ಆತ್ಮವಿಶ್ವಾಸದಿಂದ, ತುಂಬ ದೃಢ ನಿಶ್ಚಲದಿಂದ ಆ್ಯಂಡ್ ತುಂಬ ಹೆಮ್ಮೆಯಿಂದ ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಸಿನಿಮಾದಲ್ಲ, ಬೇರೆ ಸಿನಿಮಾದು. "ये तो सिर्फ ट्रेलर है, पिक्चर अभी बाकी है मेरे दोस्त." <laughs> ಸೊ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದು ಏನು ನೋಡಿದಿರಲ್ಲ, ಇದಕ್ಕೂ ಹಂಡ್ರೆಡ್ ಟೈಮ್ಸ್ ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಈ ಸಿನಿಮಾ ನಾನು ಯಾಕೆ ಈ ಡೈಲಾಗ್ ಹೇಳಿದೆ ಅಂತ. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ತುಂಬ ಮಾತಾಡ್ಬಿಟ್ಟಿದ್ದೆ. So director sir, please stage ಮೇಲೆ ಬರ್ತೀರಾ?
ನವೀನ್ ಸರ್.
ಇವ್ರು ಇಲ್ದೇನೆ ಸಿನಿಮಾ ಕಂಪ್ಲೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ thank you sir, ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಏನು ಟೇಬಲ್ ವರ್ಕ್ ಮಾಡಿದ್ರು ಸರ್, ಅದೇ ತೆರೆ ಮೇಲೆ ಕಾಣಿಸುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ ಆ್ಯಂಡ್ ಅಮ್ಮನೂ ಅಷ್ಟೇ ಹ್ಯಾಪಿ ಆಗಿದ್ದಾರೆ ಅವರು. ನನ್ನ ಮಗಳು ಮಾಡಬೇಕು ಅಂತ ಅಂದಿದ್ಲು, ಅದು ಮಾಡಿ ತೋರಿಸಿದ್ದಾಳೆ ಅಂತ. So and third, the most important person is production manager Chetan sir ಅವರು. ಯಾಕಂತಂದ್ರೆ ನಾವು ಹೊಸಬ್ರು ಆದ್ಮೇಲೆ, ಹೊಸಬ್ರು ಆಗಿರೋದ್ರಿಂದ ನಮ್ಮ ಹತ್ರ ಜಾಸ್ತಿ ಅಷ್ಟು ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಸೊ ಒಂದು right production manager is so important ಅಂತ ನನ್ಗೆ ಈ ಸಿನಿಮಾದಲ್ಲೇ ಗೊತ್ತಾಗಿತ್ತು. ಸೊ thank you sir. ಏನೇ ಬೇಕಾಗಿದ್ರು ಅಲ್ಲೇ ಆನ್ ಸ್ಪಾಟ್ ಅಲ್ಲಿ ಇರ್ತಿತ್ತು. ಯಾರನ್ನೇ ಕಾಲ್ ಮಾಡಿ ಕರಿಬೇಕಾದ್ರೂ ದಿಢೀರ್ ಅಂತ ಒಂದು ಫೋನ್ ಕಾಲ್ ಹಾಕಿದ್ರೆ ಬಂದ್ಬಿಡ್ತಿದ್ರು. ಸೊ ಆ ತರದ ಪ್ರೊಡಕ್ಷನ್ ಮ್ಯಾನೇಜರ್ ನಂಗೆ ಸಿಕ್ಕಿದ್ದಕ್ಕೆ ತುಂಬಾ ಖುಷಿ ಇದೆ. ಆ್ಯಂಡ್ ಸಿನಿಮಾ ಮಾಡಿದ್ಮೇಲೆ ಅದನ್ನ ಜನರಿಗೆ ತಲುಪಿಸೋದಿದೆಯಲ್ಲ, ಅದು ತುಂಬಾ ಕಷ್ಟಕರ ಕೆಲಸ. ಸೊ ನಮ್ಮ ಮಾರ್ಕೆಟಿಂಗ್ ಹೆಡ್ ಪ್ರವೀಣ್ ಸರ್ ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ರೀಚ್ ಆಗ್ತಿದೆ ಅಂಡ್ ಒಳ್ಳೆ ಗುಡ್ ರೆಸ್ಪಾನ್ಸ್ ಬರ್ತಿದೆ. So I am really very happy to be here and thank you so much. Please, November twenty ನೈನ್ತ್ಗೆ ನಮ್ಮ ಸಿನಿಮಾ ಬರ್ತಿದೆ, ಎಲ್ಲರೂ ನೋಡಿ ಅಂಡ್ ಆಶೀರ್ವಾದಿಸಿ. Thank you.
Okay, ನೀವೆಲ್ಲರೂ ಇಲ್ಲೇ ಇರುವಾಗಲೇ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಇದೇ ನವೆಂಬರ್ ಟ್ವೆಂಟಿ ನೈನ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ತುಂಬ ಖುಷಿ ಇದೆ ಮತ್ತು ಎಕ್ಸೈಟ್ಮೆಂಟ್ ಇದೆ. ಆ, ಭಯ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಮಾಡಿರೋ ಒಂದು ಸಿನಿಮಾ ಮೇಲೆ ನಮಗೆ ತುಂಬ ಕಾನ್ಫಿಡೆಂಟ್ ಇದೆ. ಆ, ಮೊದಲನೇದಾಗಿ ನಾನು ಚೇತನ್ ಸರ್ಗೆ, ಸರ್, ತುಂಬ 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 ದೊಡ್ಡ ಧನ್ಯವಾದ ಸರ್. ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಆ್ಯಕ್ಚುಲಿ ಬಂದ ತಕ್ಷಣ ಸರ್ಗೂ ನೆನಪು ಮಾಡಿದೆ ನಾನು. ಆ, ನಾನು ಇಂಡಸ್ಟ್ರಿಗೆ ಬರೋ ಒಂದು ಮುಂಚೆ, ಅಂದ್ರೆ ಇಂಡಸ್ಟ್ರಿಗೆ ಪ್ರಯತ್ನ ಪಡ್ತಾ ಇದ್ದೆ, ಇಂಡಸ್ಟ್ರಿಗೆ ಹೋಗ್ಬೇಕು, ನಾನು ಡೈರೆಕ್ಟರ್ ಆಗಬೇಕು ಅಂತ. ಅವಾಗ ನನಗೆ ಇಂಡಸ್ಟ್ರಿಯಿಂದ ಒಂದು ಮೊದಲನೇ ಪರಿಚಯ ಆದಂಥ ವ್ಯಕ್ತಿ ಅಂದ್ರೆ ಅದು ನಮ್ಮ ಚೇತನ್ ಸರ್. ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇತ್ತು, ಅದ್ದೂರಿ ಸಿನಿಮಾ ಸರ್ ಮಾಡ್ತಾ ಇದ್ರು. ಅವಾಗ ಒಂದು ಪರಿಚಯ ಆಗಿ ನಾನು ಇದೇ ತರ ಎಲ್ಲ ಸ್ಟ್ರಗಲ್ ಮಾಡ್ತಾ ಇದ್ದೆ ನಾನು, ಕಾಂಟ್ಯಾಕ್ಟ್ ಅಲ್ಲಿ ಸಿಗ್ಬೋದಾ, ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ. ಆ ಟೈಮಲ್ಲಿ, ಯಾಕಂದ್ರೆ ಬೇರೆ ಏನೋ ಕಾಂಟ್ಯಾಕ್ಟ್ ಸ್ಟ್ರಗಲ್ ಮಾಡ್ತಿರೋ ಟೈಮಲ್ಲಿ ಅವಾಗ ಚೇತನ್ ಸರ್ ತುಂಬ ಟೈಮ್ ಅವ್ರ ಹತ್ರ ಮಾತಾಡಿ ಆಮೇಲೆ ಇಲ್ಲ ಗೆಳೆಯ ಆಯಿತು ಅಂದ್ಬಿಟ್ಟು ಅವ್ರ ನಂಬರ್ ಕೊಟ್ಟು ಆಮೇಲೆ ಬೆಂಗಳೂರು ಬಂದು ತುಂಬ ಸ್ಟಾರ್ಟಿಂಗ್ ಪೀರಿಯಡಲ್ಲಿ ತುಂಬ ಸಜೆಷನ್ ಕೊಟ್ಟಿದ್ದಾರೆ ನನಗೆ. Sir, thank you so much. ಇವತ್ತು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು sir, thank you so much. ಹಾಗೆ ಅವಾಗಲೇ ಲಾಸ್ಟು ಟೀಸರ್ ಲಾಂಚಲ್ಲೂ ಕೂಡ ತುಂಬ ಎಲ್ಲರ ಬಗ್ಗೆನೂ thanks ಹೇಳಿದ್ದೀನಿ, ಎಲ್ಲರೂ ನೆನ್ಪು ಮಾಡ್ಕೊಂಡಿದ್ದೀವಿ. ಮೇಡಮು ಕೂಡ ಹೇಳಿದ್ದಾರೆ, ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ಸಿನಿಮಾ ಮೇಡಮ್ ಅದೇ ಅದೇ ಹೇಳ್ತೆ, ಆಲ್ರೆಡಿ ಸಿನಿಮಾ ಇವಾಗ ರಿಲೀಸ್ ಆಗ್ತಿರೋದ್ರಿಂದ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ.
Release plan.
ಆ, ಒಂದು ಒಳ್ಳೆ, ಯಾಕಂದ್ರೆ ಟ- ನಾವು ಆಕ್ಚುಲಿ ಟ್ವೆಂಟಿ ನೈನ್ತ್ಗೆ ತುಂಬಾ ಡಿಸ್ಕಸ್ ಮಾಡಿ, ಯಾಕಂದ್ರೆ ನೆಕ್ಸ್ಟ್ ವೀಕು ಮತ್ತೆ ಪ್ರೀವಿಯಸ್ ಎಲ್ಲ ತುಂಬಾ ಸಿನಿಮಾಗಳಿದೆ, ಕನ್ನಡ ಸಿನಿಮಾಗಳು ಮತ್ತೆ ಬೇರೆ ಬೇರೆ ಲ್ಯಾಂಗ್ವೇಜಸ್ ಸಿನಿಮಾಗಳಿದೆ. ಹಾಗಾಗಿ ನಮ್ಮ ಡಿಸ್ಟ್ರಿಬ್ಯೂಟರ್ ಲೈಲಾಕ್ ಎಂಟರ್ಟೈನ್ಮೆಂಟ್ಸ್ ಅಂತ ಹೇಮಂತ್ ಅಂತ ಅಂದ್ಬಿಟ್ಟು ಅವರು ಒಂದು ಒಳ್ಳೆ ಥಿಯೇಟರ್ ಸೆಟಪ್ ಎಲ್ಲ ಮಾಡಿಕೊಟ್ಟು ನೀಟಾಗಿ ಪ್ಲಾನ್ ಮಾಡಿಕೊಂಡು ಸಿನಿಮಾ ಇದು ಮಾಡ್ತಿದ್ರು. ಒಂದು ದೊಡ್ಡ ಪ್ರಮೋಷನ್ ಕೂಡ ನಮ್ಮ ಪ್ರವೀಣ್ ನಾಯ್ಕ್ ಅಂತ ಅವರು ಅವರ ಒಂದು ಆ, ಮುಖ್ಯಸ್ಥಿಕೆಯಲ್ಲಿ ಎಲ್ಲ ತುಂಬಾ ಚೆನ್ನಾಗಿ ಪ್ರಮೋಷನ್ಸ್ ಎಲ್ಲ ಮತ್ತೆ ಆ, ನಡೀತಾ ಇದೆ. ಮತ್ತೆ ಇವಾಗ ಏನು ನಾವು ಟೀಸರ್ ಬಿಟ್ಟಿದೀವಿ, ಎರಡು ಸಾಂಗ್ ಬಿಟ್ಟಿದೀವಿ, ಎಲ್ಲ ಒಂದು ಎಲ್ಲ ಕಡೆಯಿಂದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲ ನಮ್ಮ ಸಿನಿಮಾ ಒಂದು ಕ್ಲಿಪ್ಪಿಂಗ್ಸ್ಗಳು ಏನು ನೋಡಿ ನಮ್ಮ ಸಿನಿಮಾ ಬಗ್ಗೆ ತುಂಬಾ ಒಂದು ಪಾಸಿಟಿವ್ ರಿವ್ಯೂ ಮಾಡ್ತಾ ಇದ್ದಾರೆ. ಅದೊಂದು ತುಂಬಾ ಕಾನ್ಫಿಡೆನ್ಸ್ ಇದೆ. ಆಮೇಲೆ ಪ್ರತಿಯೊಬ್ಬರು ಸರ್, ನಮ್ಮ ಶ್ರೀಧರ್ ಸರ್, ಡ್ಯಾನಿ ಮಾಸ್ಟ್ರು ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಡೇ ಒನ್ನಿಂದನೂ ಕೂಡ ನಮಗೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದಕ್ಕೂ ಕೂಡ ನಮಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ, ಮತ್ತೆ ಅದೇ ನ- ಹೆಚ್ಚಿನ ಮಾಹಿತಿ ನಮ್ಮ ಸಿನಿಮಾ ಡಿಸ್ಟ್ರಿಬ್ಯೂಟರ್ ಕೊಡ್ತಾರೆ, ಹೇಮಂತ್ ಅಂತ ನೆಕ್ಸ್ಟ್ ಮಾತಾಡ್ತಾರೆ ಸಿನಿಮಾ ಮಾತಿ ಬಗ್ಗೆ. ಬರ್ತೀನಿ. ಓಕೆ, ಅವರು ಓಕೆ. ಅದೇ ನನಗೆ ಇವಾಗ ಅದೇ ಈಗ ಮೊನ್ನೆ ನಾವು ಇವತ್ತು ಟ್ರೇಲರ್ ಲಾಂಚ್ ಮಾಡಬೇಕು ಅಂದ್ಬಿಟ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿರ್ಬೇಕಾದ್ರೆ ತುಂಬಾ ಟ್ರೈ ಮಾಡಿದ್ವಿ. ಹಂಗಾದ್ರೆ ನಾವು ಯಾರನ್ನಾರು ನಮ್ಮ ಟ್ರೈಲರ್ನ ಡೈರೆಕ್ಟರ್ ಕೈಲಿ ರಿಲೀಸ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹಾಗೆ ತುಂಬಾ ಸಪೋರ್ಟ್ ಸಿಕ್ತು ನಮ್ಮ ಇಂಡಸ್ಟ್ರಿ ಕಡೆಯಿಂದ. ನಮಗೆ ಒಂದು ಹೊಸ ಟೀಮು ನಮ್ಮ ಜೊತೆಗೆ ಇಲ್ಲ ನಾವು ಬರ್ತೀವಿ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ತರುಣ್ ಸರ್ ಕೂಡ ನಮಗೆ ಹೋಗಿ ಮೀಟ್ ಮಾಡಿದಾಗ ಅವರು ತುಂಬಾ ನಮ್ಮ ಫಿಲ್ಮ್ ಎಲ್ಲನೂ ಟ್ರೈಲರ್ ಎಲ್ಲ ನೋಡಿ ತುಂಬಾ ಖುಷಿ ಪಟ್ರು. ಇಲ್ಲ ತುಂಬಾ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ನಾನು ಬರ್ತೀನಿ ಅಂತ. ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗದೆ ಒಂದು ವಿಡಿಯೋ ಬೈಟ್ ಕೊಟ್ಟು ಕಳಿಸಿದ್ರು. ಮತ್ತೆ ಸಿಂಪಲ್ ಸುನಿ ಅವರು, ಆ, ಮತ್ತೆ ನಮ್ಮ ವರುಣ್ ಅವರು ಎಲ್ಲ ಬರಬೇಕಾಗಿತ್ತು, ಕೆಲವು ಕಾರಣಾಂತರ ಬರೋಕ್ಕಾಗ್ಲಿಲ್ಲ. ಮತ್ತೆ ಚೇತನ್ ಸರ್ ಬಂದಿದ್ದು ಅವ್ರ ಕಡೆಯಿಂದ ಲಾಂಚ್ ಮಾಡಿ ತುಂಬಾ ಖುಷಿಯಾಗಿದೆ. ಅವರು ನೋಡಿ ಎಲ್ಲ ನಮ್ಮ ಮೆಚ್ಕೊಂಡಿದ್ದಾರೆ. ಆ, ಇದೇ twenty November twenty ninth cinema release ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲೇ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿ. ಯಾಕಂದ್ರೆ ಲಾಸ್ಟ್ ಟೈಮು ತುಂಬಾ ಮಾಹಿತಿ ಹಂಚ್ಕೊಂಡಿದೀವಿ ನಮ್ಮ ಸಿನಿಮಾ ಬಗ್ಗೆ. ಯಾಕಂದ್ರೆ ಒಂದು ಹೊಸ ಟೀಮ್ ಆಗಿ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಮತ್ತು ಯಾವುದಕ್ಕೂ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ಆ, ನಿಮ್ ನೋಡಿದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ಸಿನಿಮಾ ಬಂದಿದೆ. ಯಾಕಂದ್ರೆ ನಾವುಗಳು ಹೇಳ್ಕೊಳ್ಳೋದಕ್ಕಿಂತ ಇಲ್ಲಿವರೆಗೂ ನೀವು ಟೀಸರ್ ಟ್ರೇಲರ್ಲೇ ಗೊತ್ತಾಗ್ತಿದೆ ಕಂಟೆಂಟ್ ಯಾವ ತರ ಇರ್ಬೋದು ಮತ್ತೆ ಕ್ವಾಲಿಟಿ ಯಾವ ತರ ಮಾಡಿರ್ಬೋದು ಅಂತ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಸಿಕ್ಕಿರುತ್ತೆ. ಇವಾಗ ಏನ್ ನೋಡಿದ್ರು ಇದಕ್ಕಿಂತ ಜಾಸ್ತಿ ನಿಮ್ಗೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಬೇರೆ ತರನೇ ಸಿಗುತ್ತೆ. ಕೆಲವು ಕಂಟೆಂಟ್ಗಳನ್ನ ಬಿಟ್ಕೊಡಕ್ ಆಗಿಲ್ಲ. ಆ, ಮತ್ತೆ ನಮ್ಮ ಲೋಹಿತ್ ಅಂತ ಅವನೊಂದು ಮಾತಾಡ್ಸ್ತೀನಿ ಆಮೇಲೆ. ಆ ಹುಡುಗಂದು ತುಂಬಾ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇದೆ, ಅದು ಇಲ್ಲಿವರೆಗೆಲ್ಲ ಟೀಸರ್ ಟ್ರೇಲರ್ ನಾವು ಮಾಡಿಲ್ಲ, ಬಟ್ ಥಿಯೇಟರ್ ಅಲ್ಲಿ ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ಸಿಕ್ಕೇ ಸಿಗುತ್ತೆ. ಇದೇ ನವೆಂಬರ್ ಟ್ವೆಂಟಿ ನೈನ್ತ್ ದಯವಿಟ್ಟು ಎಲ್ಲಾ ಪ್ರೇಕ್ಷಕರು ಕೇಳ್ಕೊಂತೀನಿ, ನಮ್ಮ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಎಲ್ಲ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you so much.